ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನೂತನವಾಗಿ ಅಸ್ತಿತ್ವಕ್ಕೆ ತಂದಿರುವ ಕರ್ನಾಟಕದ ಗಡಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಾಹಿತಿ, ಸಂಘಟಕ ಡಾಕ್ಟರ್ ಸಂಜೀವ್ ಕುಮಾರ್ ಅತಿವಾಳೆಯವರು ನೇಮಕಗೊಂಡಿದ್ದಾರೆ. ನುಡಿಸಿರಿ ಆಚಾರ್ಯ ವಸಂತ ಕುಷ್ಟಗಿಯವರು ಕನ್ನಡವನ್ನು ಬಿತ್ತಿ ಹುಲಿಸಾಗಿ ಕನ್ನಡದ ಕೊಯ್ಲು ಪಡೆದ ನೆಲ ಕರ್ನಾಟಕದ ಬೀದರ್ ಜಿಲ್ಲೆ. ಇಂಥ ಬೀದರ್ ಜಿಲ್ಲೆಯಲ್ಲಿರುವ ಸಾಹಿತ್ಯ ಚಿಂತಕ, ಕನ್ನಡದ ಕಾವಲುಗಾರ, ಸಾಹಿತ್ಯ ಸಂಸ್ಕೃತಿಯ ಪರಿಚಾಲಕ ಡಾಕ್ಟರ್ ಸಂಜೀವ್ ಕುಮಾರ್ ಅತಿವಾಳೆ ಡಾಕ್ಟರ್ ವಸಂತ ಕುಷ್ಟಗಿಯವರ ಆಪ್ತ ಯುವ ಸಾಹಿತಿಗಳಲ್ಲಿ ಒಬ್ಬರು. ಅತ್ಯಂತ ಸಾಮಾನ್ಯ ಕುಟುಂಬದಲ್ಲಿ ಹಳ್ಳಿ ಪರಿಸರದಲ್ಲಿ ಬೆಳೆದ ಇವರು ಸರ್ಕಾರಿ ಶಾಲೆಯ ಮೂಲಕ ಶಿಕ್ಷಕರಾಗಿ ಮಕ್ಕಳಿಗೆ ಜ್ಞಾನವನ್ನು ಬಿತ್ತರಿಸುತ್ತಿದ್ದಾರೆ. ಇಂಥವರು ಸರ್ಕಾರದ ಕಣ್ಣಿಗೆ ಕಾಣಿಸಿದ್ದು ಅಪರೂಪ. ಶ್ರೀಯುತರು VSBPVK Bharati broadcaster ಮಾಧ್ಯಮ ಕಂಪನಿಯ ಸಲಹಾ ಸಮಿತಿ ಸದಸ್ಯರಾಗಿರುವುದು ನಮಗೆ ಹೆಮ್ಮೆಯ ವಿಚಾರವಾಗಿದೆ. ಅತಿವಾಳೆಯವರು ಕರ್ನಾಟಕದ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸೋಮಣ್ಣ ಬೇವಿನಮರದ ಅವರ ಸಾರಥ್ಯದಲ್ಲಿ ಕನ್ನಡದ ಗಡಿ ರಕ್ಷಣೆಗೆ ಕೈಗೊಳ್ಳುವ ಎಲ್ಲ ತೀರ್ಮಾನಗಳು ಮತ್ತು ಕಾರ್ಯಚಟುವಟಿಕೆಗಳಲ್ಲಿ ಸಕಾರಾತ್ಮಕವಾಗಿ ಜೋಡಿಕೊಂಡು ಇವರಿಂದ ಬಿದರಿ ಕಲೆಯ ಬೀದರ್ನ ಕನ್ನಡ ನುಡಿಯ ಸೇವಕರ ಕೀರ್ತಿ ಇನ್ನಷ್ಟು ಹೆಚ್ಚುವಂತೆ ಮಾಡಲಿ ಎಂದು ಸ್ಟಾರ್ 18 ಕನ್ನಡ, ವಸಂತ ಭಾರತಿ ಹಾಗೂ vishwaplus TV ಶುಭ ಕಾಮನೆಯನ್ನು ತಿಳಿಸುತ್ತದೆ.